Hello everyone, welcome back to my cooking vlog. ಹಿಂದಿನ ವೀಡಿಯೋದಲ್ಲಿ ಹಬ್ಬಕ್ಕೆ ತಂದಿದ್ದಂಥ ವೀಳ್ಯದೆಲೆನ ಯೂಸ್ ಮಾಡಿ ಡ್ರೈ ಬೀಡ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡ್ವಿ. ಇವತ್ತಿನ ವೀಡಿಯೋದಲ್ಲಿ ಹಬ್ಬ ಅಂದಮೇಲೆ ಹಣ್ಣುಗಳ ಜೊತೆ ಬಾಳೆಹಣ್ಣು ತುಂಬಾ ತಂದಿರ್ತೀವಿ. ಬಾಳೆಹಣ್ಣನ್ನು ಉಪಯೋಗಿಸ್ಕೊಂಡು ಮಂಗಳೂರು ಬನ್ಸ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಂತೂ ಹಬ್ಬದ ಟೈಮಲ್ಲಿ ಬಾಳೆಹಣ್ಣು ತಂದಿದ್ದಾಗ ನಮ್ಮ ಮನೆಯಲ್ಲಿ ಖಾಯಂ ರೆಸಿಪಿ. ಅಪರೂಪಕ್ಕೆ ಒಂದ್ಸಲನೇ ಮಾಡೋದು. ಅದೇ ಹೇಳಿದ್ನಲ್ಲ, ಹಬ್ಬದಲ್ಲಿ ಹಣ್ಣು ಮಿಕ್ಕಿದಾಗ ಮಾತ್ರ, ಯಾವಾಗಲೂ ಮಾಡಲ್ಲ. ಇಲ್ಲಿ ನಾನು ಒಂದು ನಾಲ್ಕು ಪಚ್ಚಬಾಳೆಹಣ್ಣು ಸ್ವಲ್ಪ ಸಾಫ್ಟಾಗಿರೋದನ್ನು ತೊಗೊಂಡಿದ್ದೀನಿ. ಅಂದರೆ ಹಣ್ಣಾಗಿರಬೇಕು, ಆವಾಗಷ್ಟೇ ಅದು ಚೆನ್ನಾಗಿ ಬರುತ್ತೆ. ಕೈನಲ್ಲೇ ಈ ರೀತಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಹಣ್ಣಾಗಿದೆ ಅಲ್ವಾ ತುಂಬ, ಸೊ ತುಂಬ ಜಾಸ್ತಿ ಪ್ರೆಷರ್ ಹಾಕಿ ಏನೂ ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ದಪ್ಪ ದಪ್ಪ ಹಣ್ಣು ಪೀಸಸ್ ಸಿಗಬಾರ್ದು ಅಂತ ಇದ್ದರೆ ಒಂದು ರೌಂಡ್ ಬೇಕಾದ್ರೆ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಹಾಕ್ಕೋಬೋದು. ಆದರೆ ಕೈನಲ್ಲಿ ಅಥವಾ ಪೊಟ್ಯಾಟೊ ಮ್ಯಾಶರ್ ಬರುತ್ತಲ್ಲ, ಅದರಲ್ಲಿ ಮಾಡಿದ್ರೇ ಚೆನ್ನಾಗಿ ಬರೋದು. ಇದಕ್ಕೊಂದು ಕಾಲು ಚಮಚ ಆಗೋಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ, ಒಂದು ಸ್ಪೂನ್ ಸಕ್ಕರೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರನ್ನ ಸೇರಿಸ್ಬೇಕು. ಹುಳಿ ಮೊಸರು ಸೇರಿಸಬೇಡಿ, ನಾರ್ಮಲ್ ಹುಳಿ ಇಲ್ಲದೆ ಇರೋವಂಥ ಮೊಸರನ್ನ ಸೇರಿಸಿ. ಏಕೆಂದರೆ ಇದು ಫರ್ಮೆಂಟ್ ಆಗಲಿಕ್ಕೆ ಬಿಡ್ತೀವಲ್ವ, ಆವಾಗ ಅದಾಗಿದ್ದದೇ ಹುಳಿ ಬರುತ್ತೆ. ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿ ಈ ಲಿಕ್ವಿಡ್ ಹದಕ್ಕೆ ಎಷ್ಟು ಹಿಡಿಸುತ್ತೆ ಮೈದಾ ಹಿಟ್ಟು ಅಷ್ಟನ್ನು ಸೇರಿಸ್ತಾ ಹೋಗಬೇಕು. ನೀರೇನು ಹಾಕಬಾರ್ದು ಇದಕ್ಕೆ, ನೀರು ಹಾಕದೇ ಇಷ್ಟರಲ್ಲೇ ಕಲಿಸ್ತಾ ಹೋಗಬೇಕು. ಒಂದು ಅರ್ಧ ಕೆ ಜಿ ಆಗೋಷ್ಟು ಮೈದಾ ಹಿಟ್ಟು ಹಾಕಿದ್ದೀನಿ ನಾನಿಲ್ಲಿ. ಹಾಗೆಯೇ ಒಂದು ಚಮಚ ಆಗೋಷ್ಟು ಜೀರಿಗೆನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಸ್ವಲ್ಪ ಬೇರೆ ಫ್ರೆಂಡ್ಸ್ಗೂ ಸ್ವಲ್ಪ ಕೊಟ್ಟು ಕಳಿಸ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ದೀನಿ. ಬರೀ ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಆದರೆ ಈ ಬನ್ಸ್ನ ತುಂಬ ಜಾಸ್ತಿನೂ ತಿನ್ನಲಿಕ್ಕಾಗಲ್ಲ, ಒಂದು ಎರಡು ಅಥವಾ ಮೂರು ಅಷ್ಟೇ. ತುಂಬ ದಪ್ಪ ಇರುತ್ತೆ ಅಲ್ವಾ, ತುಂಬ ಜಾಸ್ತಿ ತಿನ್ನಬೇಕು ಅಂತ ಅನಿಸಲ್ಲ ಇದು. ಇಷ್ಟೊಂದು ಬಾಳೆಹಣ್ಣು ಹಾಕಿ ಮಾಡೋ ಅವಶ್ಯಕತೆ ಇಲ್ಲ. ಎರಡು ಜನ ಮೂರು ಜನಕ್ಕೆ ಮಾಡ್ಕೋತಾ ಇದ್ದರೆ ನೀವು ಒಂದು ಅಥವಾ ಒಂದೂವರೆ ಬಾಳೆಹಣ್ಣೇ ಸಾಕಾಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಕೈಗೆ ಅಂಟದೇ ಇರೋ ರೀತಿಯಲ್ಲಿ ಕಲಸಿಟ್ಕೋಬೇಕು. ನನಗೆ ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಮೈದಾ ಹಿಟ್ಟನ್ನು ಹಿಡಿಸಿದೆ ಇಷ್ಟು ಬಾಳೆಹಣ್ಣಿಗೆ ಹಾಗೆ ಮೊಸರಿಗೆ. ಈ ರೀತಿ ಕಲಸಿದ್ದಾದ ನಂತರ ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಸವರಿ ನೀಟಾಗಿ ಹಿಟ್ಟನ್ನು ಮುಚ್ಚಿ ಇಡಬೇಕು. ಇದನ್ನು ಒಂದು ನಾಲ್ಕರಿಂದ ಐದು ಗಂಟೆ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕಂದ್ರೆ ಸ್ವಲ್ಪ ಹುದುಗ್ ಬರಬೇಕು ಅಥವಾ ಹುಳಿ ಬರಬೇಕು ಹಿಟ್ಟು. ಬೆಳಗ್ಗೆ ತಿಂಡಿಗೆ ಮಾಡೋದಾದರೆ ರಾತ್ರಿಯೇ ಕಲಸಿ ಇಡಿ. ನಾನಿಲ್ಲಿ ರಾತ್ರಿ ಡಿನ್ನರ್ಗೆ ಮಾಡ್ತಾ ಇರೋದು, ಸುಮಾರು ಒಂದು ಹನ್ನೊಂದು ಗಂಟೆ ಹಾಗೆ ಕಲಸಿ ಇಟ್ಟಿದ್ದೆ ಬೆಳಗ್ಗೆ. ರಾತ್ರಿಗೆ ನೋಡಿ ಈ ರೀತಿ ಸ್ವಲ್ಪ ಕಪ್ಪಾಗಿರುತ್ತೆ ಬಾಳೆಹಣ್ಣು, ಹಾಗೆ ಓಪನ್ ಮಾಡಿ ಇಟ್ಟರೆ ಸ್ವಲ್ಪ ಕಪ್ಪಾಗುತ್ತಲ್ವ, ಹಿಟ್ಟನ್ನು ಅಷ್ಟೇ ಸ್ವಲ್ಪ ಕಪ್ಪಾಗಿರುತ್ತೆ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಕೈಗೆಲ್ಲೂ ಅಂಟ್ತಾ ಇಲ್ಲ ನೋಡಿ, ನೀಟಾಗಿ ಒಳ್ಳೆ ರಬ್ಬರ್ ಥರ ಬಂದಿದೆ. ಈ ರೀತಿ ಬಂದರೆ ಅಷ್ಟೇ ಹಿಟ್ಟು ತುಂಬಾ ಚೆನ್ನಾಗಾಗೋದು ಮಂಗಳೂರು ಬನ್ಸು. ಇವಾಗ ಕಲಸಿರೋವಂಥ ಹಿಟ್ಟಿನಲ್ಲಿ ಒಂದು ದಪ್ಪ ಗಾತ್ರದ ನಿಂಬೆಹಣ್ಣು ಸೈಜ್ನಲ್ಲಿ ಈ ರೀತಿ ಉಂಡೆಗಳನ್ನ ಮಾಡಿ ಎತ್ತಿಟ್ಕೋಬೇಕು. ತುಂಬ ತೆಳುವಾಗಿ ಮಾಡಬಾರ್ದು ಇದು ಬನ್ಸು, ಸ್ವಲ್ಪ ಸೈಡ್ಸ್ ಎಲ್ಲ ದಪ್ಪ ದಪ್ಪನೇ ಇರುತ್ತೆ, ಪೂರ್ತಿ ಬನ್ಸ್ ದಪ್ಪ ದಪ್ಪನೇ ಇರುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಉಂಡೆನೇ ತೊಗೊಳ್ಳಿ, ತುಂಬ ಚಿಕ್ಕ ಉಂಡೆ ತೊಗೊಂಡ್ರೆ ಪುಟ್ ಪುಟಾಣಿ ಬನ್ಸ್ ಆಗುತ್ತೆ ಆವಾಗ. ಸೊ ಇಲ್ಲಿ ನಾನು ಈ ರೀತಿ ಒಂದು ಒಂದು ಹನ್ನೆರಡರಿಂದ ಹದಿಮೂರು ಉಂಡೆನ ನಾನು ಒಂದು ಬ್ಯಾಚ್ಗೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಕಲಸಿರೋ ಅಂಥ ಹಿಟ್ಟಿನಲ್ಲಿ, ಅಂದರೆ ಮುಕ್ಕಾಲು ಕೆ ಜಿ ಮೈದಾ ಹಿಟ್ಟು ಹಾಕಿ ಏನು ಕಲಸಿದ್ನಲ್ಲ ಅದರಲ್ಲಿ ಒಂದು twenty six to twenty seven buns ಆಯಿತು. ತುಂಬ ದೊಡ್ಡ ಸೈಜ್ದೇ ಆಯಿತು, ತುಂಬ ಚಿಕ್ಕ ಸೈಜ್ದೇನಲ್ಲ ಇದು. ಇವಾಗ ತೊಗೊಂಡಿರೋ ಅಂಥ ಉಂಡೆನ ಕೆಳಗಡೆ ಸ್ವಲ್ಪ ಮೈದಾ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡಿ ಹಿಟ್ಟನ್ನು ಹೊರಳಿಸ್ಕೊಂಡೇ ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೋಬೇಕು. ಎಣ್ಣೆ ಏನು ಹಾಕಬಾರ್ದು ಇದಕ್ಕೆ. ಎಣ್ಣೆ ಹಾಕಿತು ಅಂದರೆ ಇನ್ನೂ ಸ್ವಲ್ಪ ಅಂಟ್ದಂಗೆ ಆಗುತ್ತೆ ಲಟ್ಟಣಿಗೆಗೆ ಹಾಗೆ ಮಣೆಗೆ ಎಲ್ಲ. ನಾನಿಲ್ಲಿ ಡೈರೆಕ್ಟಾಗಿ ಸ್ಲ್ಯಾಬ್ ಮೇಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಗಲ ಮಾಡಿಕೊಂಡ್ರೆ ಸಾಕು, ಸ್ವಲ್ಪ ದಪ್ಪನೇ ಇರಲಿ ಇದು. ತುಂಬ ತೆಳು ಮಾಡಿದ್ರೆ ಅಷ್ಟಾಗಿ ಉಬ್ಬಿ ಬರಲ್ಲ, ಹಾಗಾಗಿ ಸ್ವಲ್ಪ ದಪ್ಪದಾಗೇ ಇರಬೇಕು. ನೋಡಿ, ತೊಗೊಂಡಿದ್ದಂಥ ದಪ್ಪ ಉಂಡೆನಲ್ಲಿ ನಾರ್ಮಲಾಗಿ ನಾವು ಪೂರಿ ಮಾಡ್ತೀವಿ ನೋಡಿ, ಅದೇ ಸೈಜಿಗಾಗಿದೆ. ನೀವು ಇನ್ನೂ ಸಣ್ಣ ಉಂಡೆ ತೊಗೊಂತು ಅಂದರೆ ಇನ್ನೂ ಪುಟ್ ಪುಟ್ಟದ ಪುಟ್ ಪುಟಾಣಿದಾಗುತ್ತೆ. ಈ ರೀತಿ ಬನ್ಸ್ನೆಲ್ಲ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಸೈಡ್ನಲ್ಲಿ ಇಡ್ತಾ ಹೋಗಿ. ತುಂಬ ಎಣ್ಣೆ ಒಂಥರ ಮೈದಾ ಹಿಟ್ಟು ಹಾಕಿ ಇದನ್ನು ಲಟ್ಟಿಸಿರ್ತೀವಲ್ವ, ಎಣ್ಣೆ ಎಲ್ಲ ಸ್ವಲ್ಪ ಗಲೀಜಾದಂಗೆ ಆಗುತ್ತೆ. ಆನಂತರ ಬೇಕಾದ್ರೆ ನೀವು ಸೋಸ್ಕೋಬೋದು ಎಣ್ಣೆನ. ಇಲ್ಲ ನಮ್ಗೆ ಎಣ್ಣೆ ಎಲ್ಲ ಗಲೀಜಾಗುತ್ತೆ ಅನ್ನೋದಾದರೆ ಮೈದಾ ಹಿಟ್ಟಿನ ಬದಲಾಗಿ ಸ್ವಲ್ಪ ಎಣ್ಣೆನೇ ನೀವು ಸ್ಪ್ರೆಡ್ ಮಾಡಿ ಇದನ್ನು ಲಟ್ಟಿಸ್ಕೋಬೋದು. ಆದರೆ ಯೂಶ್ವಲಿ ಮೈದಾ ಹಿಟ್ಟನ್ನು ಈ ರೀತಿ ಸ್ಪ್ರೆಡ್ ಮಾಡಿನೇ ಲಟ್ಟಿಸೋದು ಇದು. ಒಂದು ಸಲಕ್ಕೆ ಎಷ್ಟಾಗುತ್ತೆ ಅಷ್ಟು. ಒಂದು ಬ್ಯಾಚಿಗೆ ನಾನಿಲ್ಲಿ ಹೇಳಿದ್ದೆ ಅಲ್ವಾ, ಒಂದು ಹದಿಮೂರು ನಾನು ಮಾಡ್ತಾಯಿದ್ದೀನಿ ಅಂತ. ನೋಡಿ, ಎಲ್ಲನೂ ಸಹ ಮಾಡಿ ಒಟ್ಟಿಗೆ ಇಟ್ಕೊಂಡಿದ್ದೀನಿ. ಸೈಡ್ಸ್ ನೋಡಿ ಇಷ್ಟೇ ದಪ್ಪ ಇರಬೇಕು, ತುಂಬ ತೆಳು ಮಾಡ್ಕೋಬಾರ್ದು, ಉಬ್ಬಲ್ಲ ಆವಾಗ ಒಂಥರ ಕ್ರಿಸ್ಪಿಯಾಗಿ ಆಗ್ಬಿಡುತ್ತೆ. ಬನ್ಸ್ ಯಾವಾಗಲೂ ಹೊರಗಡೆ ಸ್ವಲ್ಪ ಕಲರ್ಫುಲ್ಲಾಗಿ ಹೀಗೆ ಮುರಿದ್ರೆ ಒಳಗಡೆ ಸಾಫ್ಟಾಗಿ ಇರಬೇಕು, ಅದೇ ರೀತಿಯಲ್ಲೇ ಟೆಕ್ಸ್ಚರಲ್ಲಿರಬೇಕು. ಹಾಗಾಗಿ ದಪ್ಪ ದಪ್ಪನೇ ಇರಬೇಕು ಇದು. ಮೀಡಿಯಮ್ ಆಗಿ ಕಾದಿರಬೇಕು ಎಣ್ಣೆ. ಮೀಡಿಯಮ್ ಆಗಿ ಕಾದಿರೋವಂಥ ಎಣ್ಣೆಗೆ ಹಾಕಿದಾಗ ಉಬ್ಬಿ ಬರುತ್ತೆ. ನಾನಿಲ್ಲಿ ಬನ್ಸ್ ಜೊತೆಗೆ ಕಾಂಬಿನೇಷನ್ ಆಗಿ ವೆಜಿಟೇಬಲ್ ಕುರ್ಮಾ ಮಾಡಿದ್ದೆ. ಎರಡೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಫ್ರಿಜ್ನಲ್ಲಿ ಯಾವ್ಯಾವ ತರಕಾರಿ ಇದೆ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಹಾಕಿದ್ದೆ. Carrot, beans, baby corn, capsicum ಹಾಗೆ ಕ್ಯಾಬೇಜು ಎಲ್ಲವನ್ನು ಸೇರಿಸಿ ಕುರ್ಮಾ ಮಾಡಿದ್ದೆ. ಸಕ್ಕತ್ತಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ. ಎಣ್ಣೆ ಕಾದಿದೆ ಇವಾಗ. ಕಾದಿರೋವಂಥ ಎಣ್ಣೆಗೆ ಹಾಕಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಮೇಲ್ಗಡೆ ಎಣ್ಣೆನ ಈ ರೀತಿ ಸೌಟಿನ ಸಹಾಯದಿಂದ ಹಾಕ್ತಾ ಇರಬೇಕು, ಅದು ಉಬ್ಬೋ ತನಕನೂ. ಇಲ್ಲಾಂದರೆ ಅದು ಉಬ್ಬಿ ಬರಲ್ಲ, ಬನ್ಸ್ ಹಾಗೆ ಫ್ಲ್ಯಾಟ್ ಆಗಿಬಿಡುತ್ತೆ.
ನೋಡಿ, ಈ ರೀತಿ ಎಣ್ಣೆನ ಮೇಲ್ಗಡೆಯಿಂದ ಹಾಕ್ತಾ ಇದ್ದರೆ ಈ ರೀತಿ ಫುಲ್ ಬಲೂನ್ ರೀತಿ ಉಬ್ಬುತ್ತೆ. ಈ ರೀತಿ ಉಬ್ಕೊಂಡಿದ್ದಾದ ನಂತರ ಎರಡೂ ಕಡೆ ಹೊಂಬಣ್ಣ ಬರೋವರೆಗೆ ನಾವು ಫ್ರೈ ಮಾಡಿ ತೊಗೊಂಡ್ರೆ ಆಯಿತು. ಸ್ವಲ್ಪ ದಪ್ಪದಾಗಿ ಮಾಡಿರ್ತೀವಲ್ವ, ಸೊ ಫ ಒನ್ಸ್ ಎಣ್ಣೆ ಕಾದ ನಂತರ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿಬಿಡಿ. ಹಾಗೆಯೇ ಇದು ಬಾಳೆಹಣ್ಣು ಸಕ್ಕರೆ ಎಲ್ಲ ಹಾಕಿರ್ತೀವಲ್ವ, ಬೇಗನೂ ಸಹ ಕಲರ್ ಬರುತ್ತೆ. ಒಳ್ಳೆ ಕಲರ್ ಹಾಗೆಯೇ ನಾವು ಇದನ್ನು ತೊಗೋಬೇಕು. ಪೂರಿ ಆದರೆ ಯೂಶ್ವಲಿ ಸ್ವಲ್ಪ ಉಬ್ತಿದ ಹಾಗೆಯೇ ರಿವರ್ಸ್ ಮಾಡಿ ತೆಗೆದುಬಿಡ್ತೀವಿ. ಆದರೆ ಬನ್ಸು ಎರಡರಿಂದ ಮೂರು ಸಲ ಈ ರೀತಿ ಎಣ್ಣೆಯಲ್ಲಿ ತಿರುವಿ ಮುರುವಿ ಹಾಕಿ ಸ್ವಲ್ಪ ಕಲರ್ ಚೆನ್ನಾಗಿ ಬರೋವರೆಗೆ ನಾವು ಬೇಯಿಸ್ಕೋಬೇಕು. ಸೊ ಇಲ್ಲಿ ಎರಡನೇದು ಸಹ ಹಾಕ್ತಾಯಿದ್ದೀನಿ. ಹಾಗೆಯೇ ನೋಡಿ, ಇದೂ ಸಹ ಉಬ್ಬಿ ಬಂದಿದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ತುಂಬ ದೊಡ್ಡ ದೊಡ್ಡ ಬನ್ಸ್ ಮಾಡಿರೋದ್ರಿಂದ ಒಂದು ಎರಡರಿಂದ ಮೂರು ಒಬ್ರಿಗೆ ಆಗುತ್ತೆ ಅಷ್ಟೇ, ಅಂದರೆ ಹೊಟ್ಟೆ ತುಂಬೋದಂಗೆ ಆಗುತ್ತೆ ಇದು. ಹಾಗೆಯೇ ಇದು ಬಿಸಿ ಬಿಸಿನಲ್ಲೇ ತಿನ್ಬಿಡಬೇಕು. ಲಂಚ್ ಬಾಕ್ಸ್ಗಾಗಲಿ ಅಥವಾ ಯಾವುದಕ್ಕಾದ್ರೂ ಪ್ಯಾಕ್ ಮಾಡಿ ಕಳಿಸ್ತೀನಿ ಅಂದರೆ ಅಷ್ಟಾಗಿ ರಬ್ಬರ್ ರೀತಿ ಆಗಿಬಿಡುತ್ತೆ, ಅಷ್ಟಾಗಿ ಟೇಸ್ಟ್ ಬರೋದಿಲ್ಲ ಇದು. ಸೊ ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು ಅಲ್ವಾ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿದ್ರೆ ರಜದ ದಿನಗಳಲ್ಲಿ ಮಾಡ್ತೀನಿ ನಾನು ಯೂಶ್ವಲಿ. ಇವತ್ತೇನು ರಜೆ ಇರಲಿಲ್ವಲ್ಲ, ಬ್ರೇಕ್ಫಾಸ್ಟಿಗೊಂದು ಹಾಗೆಯೇ ಲಂಚ್ ಬಾಕ್ಸಿಗೊಂದು, ಯಾಕೆ ಎರಡೆರಡು ಥರ ಮಾಡೋದು ಅಂತ ಅಂದ್ಬಿಟ್ಟು ಡಿನ್ನರ್ಗೆ ನಾನು ಪ್ರಿಪೇರ್ ಮಾಡಿಬಿಟ್ಟಿದ್ದೆ ಮಂಗಳೂರು ಬನ್ಸ್ನ. ನೋಡಿ, ಎಲ್ಲವೂ ಸಹ ಉಬ್ಬಿ ಉಬ್ಬಿ ಬರ್ತಾಯಿದೆ, ಸಕ್ಕದಾಗಿದೆ. ನೀವು ಸಹ ಟ್ರೈ ಮಾಡಿ. ಬಾಳೆಹಣ್ಣಂತೂ ಯೂಶ್ವಲಿ ಮಿಕ್ಕೇ ಇರುತ್ತೆ, ಎಷ್ಟು ಅಂತ ಊಟ ಆದಮೇಲೆ ತಿನ್ನೋಕ್ಕಾಗ್ತಾ ಇರುತ್ತೆ ಹೇಳಿ. ಈವನ್ ಪುಟ್ಟ ಬಾಳೆಹಣ್ಣಾದರೆ ತಿನ್ಬಿಡ್ಬೋದು, ಪಚ್ಚ ಬಾಳೆಹಣ್ಣು ಸ್ವಲ್ಪ ಊಟನೇ ಹೆವಿ ಅಂತ ಅನಿಸಿರುತ್ತೆ. ಅದ್ರ ಮೇಲೆ ಪಚ್ಚ ಬಾಳೆಹಣ್ಣು ತಿಂದರೆ ಇನ್ನೂ ಸ್ವಲ್ಪ ಹೊಟ್ಟೆ ಎಲ್ಲ ಭಾರ ಆದಂಗೆ ಊಟ ಜಾಸ್ತಿ ಆಯ್ತೇನೋ ಅಂತ ಅನಿಸ್ಬಿಡುತ್ತೆ. ಅಂಥ ಟೈಮ್ನಲ್ಲಿ ಈ ರೀತಿ ಮಂಗಳೂರು ಬನ್ಸ್ನ ಮಾಡ್ಕೊಳ್ಳಿ. ಇದೆಲ್ಲ ಒಕೇಶ್ನಲಿ ಮಾಡೋದಲ್ವ, ಸೊ ಚೆನ್ನಾಗಿರುತ್ತೆ ಹಬ್ಬದಲ್ಲಿ ಹಣ್ಣು ಮಿಕ್ಕಿದಾಗ ಈ ರೀತಿ ಮಾಡ್ಕೊಂಡು ತಿಂದರೆ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಹಬ್ಬದಲ್ಲಿ ಹಣ್ಣು ಮಿಕ್ಕಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸುಮ್ಮನೆ ಅಷ್ಟೊಂದು ಹಬ್ಬ ಅಂತ ಅಂದರೆ ಅಷ್ಟೊಂದು ದುಡ್ಡು ಕೊಟ್ಟು ಹಣ್ಣುಗಳು ತಂದಿರ್ತೀವಿ, ಅದನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ನಮಗೂ ಸಹ ಮನಸ್ಸಾಗಲ್ಲ ಅಲ್ವಾ. ಈ ರೀತಿ ಮಾಡ್ಕೊಂಡು ತಿಂದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ಇವತ್ತಿನ ವೀಡಿಯೋ. ಮತ್ತು ನಾನು ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೆ ಟೇಕ್ ಕೇರ್.